ಹಣದ ಕೊರತೆ ಇದ್ದರೆ ತಿಳಿಸಿ, ಅನುದಾನ ಕೊಡುತ್ತೇವೆ. ಆದರೆ ನೀರಿಲ್ಲ ಅಂತ ಜನತೆ ಕೊಡ ಹಿಡಿದು ಅಡ್ಡಾಡುವಂತಾಗಬಾರದು. ನೀರು ಪೂರೈಕೆ ವಿಷಯದಲ್ಲಿ ಅಧಿಕಾರಿಗಳು ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಬೇಕು ಎಂದು ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರು ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ರುದ್ರಪ್ಪ ಪಾಟೀಲ್ ಅವರು ತಿಳಿಸಿದರು. ನೀರಿಲ್ಲ ಎಂದು ಜನರು ಪ್ರತಿಭಟನೆಗೆ ಇಳಿಯುವ ಹಂತಕ್ಕೆ ಬರಬಾರದು. ಎಲ್ಲಾ ತಾಲೂಕುಗಳಲ್ಲಿ ಟಾಸ್ಕ್ ಫೋರ್ಸ್ ಸಭೆ ನಡೆಸಬೇಕು. ಬೇಸಿಗೆಯ ಈ ಸಂದರ್ಭದಲ್ಲಿ ಎಲ್ಲಾ ಗ್ರಾಮ ಪಂಚಾಯತ್ಗಳ ಪಿಡಿಒಗಳು ಕರೆ ಸ್ವೀಕರಿಸಿ ಜನತೆಗೆ ಸ್ಪಂದನೆ ನೀಡಬೇಕು ಎಂದು ಸಚಿವರು ನಿರ್ದೇಶನ ನೀಡಿದರು.
ಕೊಟ್ಟು ಬಿಲ್ ಎಲ್ಲಾನು ಕೊಡ್ತಾ ಇದ್ದೀರ ಅಂತ ಹೇಳ್ತಾ ಇದ್ದಾರೆ ಅವರು.
ಸರ, ಈಗ ಇಪ್ಪತ್ತಾರು ಹಳ್ಳಿ ನೀರು ಕೊಡ್ಬೇಕಿದ್ದ, ಐದರಿಂದ ಆರು ಹಳ್ಳಿ ಕೊಡಕ್ಕಾಗ್ತಿಲ್ಲ ಕಾಂಟ್ರಾಕ್ಟರ್.
ಅದಕ್ಕೆ ಟೈಮ್ ಬೌಂಡ್ ಅಲ್ಲಿ ಮಾಡಬೇಕು.
ಈಗ ಅಮೀನಗಡ ಪಂಚಾಯತಿಗೆ ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ತಾರೆ ಕೇಳ್ಬಿಡ್ರಿ ಆತಗ. ಅಮೀನಗಡ ಪಂಚಾಯತಿಗೆ ಎಷ್ಟು ಹೋಗ್- ಹೋಗ್ತಾ ಇಲ್ಲ ಅಂದ್ರೆ ಹೆಂಗ್ ಮತ್ತೆ?
ನೀರು ಹೋಗ್ತಾ ಇದೆ ಸರ್, ಸ್ವಲ್ಪ ಮೇಜರ್.
ಎಷ್ಟು ಹಳ್ಳಿ ಇದೆ ಒಟ್ಟು?
ಸರ್, ಅಮೀನಗಡ ಸಿಕ್ಸ್ಟೀನ್
ಅಲ್ಲ, ಟೋಟಲ್ ಎಷ್ಟು ಹಳ್ಳಿ ಅದಾವ ಆ ಕೆರೆಗೆ?
ಪಂಚಾಯತ್ ಪಂಚ ಆ ಸ್ಕೀಮ್.
ಏನದು ಮೇಜರ್?
sir, pipe line ಎಲ್ಲ ಹೋಗಿದೆ ಸರ್, ಕೆಟ್ಟ ಹೋಗಿದೆ ಸರ್ ಪೈಪ್ ಲೈನ್ಸ್ ಎಲ್ಲ.
ಯಾವಾಗ ಕಮೆನ್ಸ್ ಆದದ್ದು ಸ್ಕೀಮು?
ಸರ್, ಅವಾಗ ಲಾಸ್ಟ್ ಒಂದು ಫೋರ್ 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 ಫೈವ್ ಇಯರ್ಸ್ಲಿಂದ ಅದು ಅದೇ ಥರ ನಡೀತಾ ಇದೆ ಸರ್.
ನೀವೆಷ್ಟು ವರ್ಷ ಒಂದ್ ವರ್ಷ ಆದ್ಮೇಲೆ ಮತ್ತೆ ಅವು ಎಲ್ಲೆಲ್ಲಿ ಏನ್ ಪ್ರಾಬ್ಲಮ್ ಅದಾವ, ಲೀಕೇಜಸ್ ಎಲ್ಲಿ ಅದಾವ, ಲೂಪ್ಸ್ ಎಲ್ಲಿ ಅದಾವ, ಅವನ್ನೆಲ್ಲ ಚೆಕಪ್ ಮಾಡ್ಕೊಂಡು ಮಾಡಕ್ ಆಗ್ತದೆ.
ಹಾಂ ಸರ್, ಮಾಡಿ ಸರ್, ಮಾಡಿ ಸರ್.
ಕೊಡ್ತೀರಿ ನೀರು?
ಸ್ವಲ್ಪ ಏನ್ ಪ್ರಪೋಸಲ್ ಕೊಟ್ಟಿರಿ ಹೇಳ್ರಿ.
ಸರಿ, ಈಗ ಅಮೀನಗಡ ಪಂಚಾಯತ್ಗೆ ಎಷ್ಟು ದಿನಕ್ಕೆ ಕೊಡ್ತಾರೆ ಅಂತ ಹೇಳ್ಬಿಡೋಣ.
ಸರ್, ಒಂದು ಸಬ್ಮಿಷನ್ ಸರ್.
ನೀರಲ್ಲಿ ಎಷ್ಟು ದಿನಕ್ಕೊಮ್ಮೆ ಕೊಡಕತ್ತ? ಪಂಚಾಯತಿಗೆ ಎಷ್ಟು ದಿನಕ್ಕೊಮ್ಮೆ ನೀರು ಕೊಡಕತ್ತಿ?
ಹೇಳಿ ಹೇಳಿ, ಆಮೇಲೆ ಹೇಳಿ.
ಎಷ್ಟು ದಿನಕ್ಕೆ ಕೊಡ್ತೀಯ ಹೇಳು. ಅಮೀನಗಡ ಪಂಚಾಯತಿಗೆ ಎಷ್ಟು ದಿನಕ್ಕೊಮ್ಮೆ ಕೊಟ್ಟಿ? ಈಗ ನೀನ್ ಬಂದ್ಮೇಲೆ ಒಂದು ವರ್ಷದಲ್ಲಿ ಎಷ್ಟು ನೀರು ಹೋಗೈತೆ ಅಲ್ಲಿಗೆ ಪಂಚಾಯತಿಗೆ ನೀರು?
ಈಗ
ಒಂದಿನ ಕೊಟ್ಟ ನೋಡು ಒಂದು ವರ್ಷದಾಗ.
ಮಾಹಿ ಮಾಹಿತಿ ಇಲ್ಲದೆ ಹೆಂಗೆ ಬರ್ತೀರಿ ಸರ್?
ಒಂದು ವರ್ಷದಾಗ ಒಂದಿನ ಕೊಟ್ಟನು, ಒಂದು ದಿನ.
ಒಂದೇ ದಿನ ಬೇರೆ ದಿನ ನೀರಲ್ಲಿ ಜನ ಜನ ನೀರ್ ಮತ್ತೆ
ಅವ್ರು ಎಲ್ಲಿಗೆ ಹೋಗೋದು? ಜನರಿಗೆ ನೀರು ಹೋಗ್ಬೇಕಲ್ಲ, ನೀನ್ ಬಿಲ್ಲಿಂದ ಹೇಳ್ತೀಯಲ್ಲ ಬರೀ.
ಜಿಲ್ಲೆಯ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಿಗೆ ನಿಯಮಿತವಾಗಿ ಟ್ಯಾಂಕರ್ ಪೂರೈಕೆ ಮಾಡಬೇಕು. ಜನರಿಗೆ ಅನುಕೂಲವಾಗುವ ಹಾಗೆ ಸಹಾಯವಾಣಿ ಆರಂಭಿಸಲು ಕ್ರಮ ವಹಿಸಬೇಕು ಎಂದು ಸಚಿವರು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಿಂಧನೂರು, ಮಸ್ಕಿ ಮತ್ತು ಮಾನ್ವಿ ತಾಲೂಕುಗಳ ವ್ಯಾಪ್ತಿಯಲ್ಲಿ ಸುರಿದ ಮಳೆ ಮತ್ತು ಬಿರುಗಾಳಿಯಿಂದಾಗಿ ಬೆಳೆ ಹಾನಿಗೀಡಾದ ಬಗ್ಗೆ ಕೂಡಲೇ ಸರ್ವೆ ನಡೆಸಿ ವರದಿ ನೀಡಲು ಕ್ರಮ ವಹಿಸಬೇಕು ಎಂದು ಸಚಿವರು ನಿರ್ದೇಶನ ನೀಡಿದರು. ನೋಡೆಲ್ ಅಧಿಕಾರಿಗಳು, ತಹಸೀಲ್ದಾರರು, ತಾಲೂಕು ಪಂಚಾಯತ್ ಇಒಗಳು ಮುತುವರ್ಜಿ ವಹಿಸಿ ಕಾರ್ಯನಿರ್ವಹಿಸಬೇಕು ಎಂದು ತಿಳಿಸಿದರು.
ಈಗ ಆಗ್ಮೆಂಟೇಷನ್ ಇದ್ರೆ ಮಾಡ್ತೀವಿ ಸರ್.
ಏ, ಅಲ್ಲ ರೀ, ಬರೀ ಬಿಲ್ಲಿಂದ ಯಾರು ನಿನಗೆ?
D P R D P R ready ಮಾಡಿಬಿಟ್ಟು.
ಅಲ್ಲ ಅಲ್ಲ, ಡಿ ಪಿ ಆರ್ ಅಂದ್ರೆ ನಿಮ್ಗೆ ಸ್ಯಾಂಕ್ಷನ್ ಇದೆಯಾ?
ಅಲ್ಲ, ಎಷ್ಟು ವರ್ಷ ಬೇಕು ಅವ್ರಿಗೆ?
ಸ್ಯಾಂಕ್ಷನ್ ಇದೆಯಾ?
ಇಲ್ಲ ಸರ್, ಮಾಡ್ಬೇಕು ಸರ್ ನೀವು.
ನೋಡಿ, ಶಾಸಕರಿಗೆ ಗಮನಕ್ಕೆ ತನ್ನಿ. ಅವರು ಯಾರಿಗೆ ಬರಿಬೇಕು ಬರೀತಾರೆ, ಯಾವ ಇಲಾಖೆ ಎಷ್ಟು ಹಳ್ಳಿ ಬರುತ್ತೆ ನಿಮಗೆ?
ಬೋರ್ವೆಲ್ಲ ಕೆರೆ ಬೋರು.
ಎಲ್ಲಿದಪ್ಪ?
ಸೆವೆನ್ ಜಿ ಪಿ ಬರುತ್ತೆ ಸರ್ ನಮ್ಗೆ ಮಾನ್ವಿ ಕಾನ್ಸ್ಟಿಟ್ಯೂನ್ಸಿ.
ಎರಡು ಐದು ಮೀಟಿಂಗ್ ಕರೆದ್ರೆ ಎರಡು ಸಲ ಬಂದಿದ್ದಿ.
ಏ ನೋಡಿ,
ಯಾವ ಎಸ್ ನಾ ಹೇಳ್ತಾ ಇದ್ದೀನಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಹೋಗ್ಬೇಕು.
ಹೋಗಿ
ಅವ್ರೇನೋ ಬೇರೆ ಮೀಟಿಂಗ್ ಇಲ್ಲ ಅಂದ್ರೆ ಇಬ್ರು ಕೂಡ ಕೊಡ ತಗೊಂಡಿದ್ದು ಹೋಗ್ತಾ ಇದ್ದಾರೆ ಅಂತ ಶಾಸಕರು ಹೇಳ್ತಾ ಇದ್ದಾರೆ. ಮತ್ತೆ ನಿಮ್ ಜವಾಬ್ದಾರಿ ಇಲ್ವಾ ಅದು?
ಮಾಡಿ ಸರ್, ಡಾಕ್ಯುಮೆಂಟೇಶನ್ ಕೊಟ್ಟು
ಆರ್ಗ್ಯುಮೆಂಟೇಶನ್ ಈಗ ಏನ್ ಮಾಡ್ತೀರಿ? ಮುಂಚೆನೆ ಪ್ರಪೋಸ್ ಮಾಡ್ಬೇಕಾಗಿತ್ತು.
ಈಗಲೇ ರೆಡಿ ಮಾಡ್ತಾರೆ
ಏ ಅಲ್ರಿ, ಈಗ ಅದು ಅಮೀನಗಡ ಪಂಚಾಯತಿ ನೀರ್ ಯಾವಾಗ ಕೊಡ್ತಾರೆ ಹೇಳ್ರಿ?
ಸರ್. ತಾವೊಂದು
ನಾಲ್ಕೈದು ಹಳ್ಳಿಗೆ ನೀರಿಲ್ಲ ಅಲ್ಲಿ.
ಅದು ಫುಲ್ಲಿ ಹೋಗಲ್ಲ ಸರ್. ಈಗ ಸರ್ ಹೇಳ್ದಂಗೆ ವೀಕ್ಲಿ ಒನ್ಸ್ ಹೋಗುತ್ತೆ ಸರ್. ಆ ಟ್ಯಾಂಕ್ ನೀರು ಸಾಕಷ್ಟು
ಏ ವೀಕ್ಲಿನೂ ಕೊಟ್ಟಿಲ್ರಿ. ವೀಕ್ಲಿ ಅಂತ ಯಾಕೆ ಹೇಳ್ತೀರಿ ನೀವು ಸುಮ್ಮನೆ ಮತ್ತೆ ದಾರಿ ತಪ್ಸಕ್ಕೆ? ಹದಿನೈದು ದಿನ ತಿಂಗಳ
ಇಲ್ಲ ಸರ್.
ರೈಟ್ ಸರ್,
ಅಲ್ಲಿ ಜೆ ಜೆ ಎಂ ವರ್ಕ್ ನಡೀತಾ ಇದೆ ಯಾವ್ದಾದ್ರು?
ನಡೀತಾ ಇದೆ
ಮತ್ತೆ ಅದನ್ನ ಕಂಪ್ಲೀಟ್ ಮಾಡ್ಬೇಕು ತಾನೇ ನೀವು? ಆ ಸೋರ್ಸ್ ಎಲ್ಲಿಂದ ತಗೊಂಡಿದ್ದೀರಿ ಅದಕ್ಕೆ?
Sir. Existing to S D
sir, ಅದು ಮುಗುದೇ ಇಲ್ಲಲ್ಲ, ಎಲ್ಲಿ ತಗೊಳ್ತಾರೆ? ಇದು ಜೆ ಜೆ ಎಮ್ ಮುಗುದಿಲ್ಲ ಕಂಪ್ಲೀಟ್ ಆಗಿ
ಅಲ್ಲ, ಅದಕ್ಕೆ ಅದಕ್ಕೆ ರೇಸಿಂಗ್ ಯಾವಾಗ ಮಾಡಿದ್ದಾರೆ ಅದು?
ಎಲ್ಲಿಂದ ತಗೊಳ್ಳೋದು ಸರ್? ಮಾಡಿದ್ದಾರೆ ಸರ್.
ಅಲ್ಲ, ಜೆ ಜೆ ಎಂ ಅಲ್ಲಿ ರೇಸಿಂಗ್ ಆಕ್ಷನ್ ಪ್ಲಾನ್ ಹ್ಮ್
ಬೋರ್ವೆಲ್ಸ್ಗಳು ಇಟ್ಕೊಂಡಿವಿ ಸರ್. ಫೋರ್ ಬೋರ್ವೆಲ್ಸ್ಗಳು ಇಟ್ಕೊಂಡಿದ್ವಿ ಸರ್.
ಮಾಡಿದ್ದೀರಾ?
ಮಾಡಿವಿ ಸರ್, ಡ್ರಿಲ್ ಮಾಡಿವಿ, ಅವೆಲ್ಲ ಸ್ವಲ್ಪ.
ಸರ್, ಅದು ಬೋರ್ವೆಲ್ಗಳಿಗೆ.
ಕುಡಿಯುವ ನೀರಿನ ಸಮಸ್ಯೆ ಇರುವ ಕಡೆಗೆ ಕೂಡಲೇ ಬೋರ್ವೆಲ್ ಮೂಲಕ ನೀರು ಪೂರೈಸಬೇಕು. ಇತ್ತೀಚೆಗೆ ಆಲಿಕಲ್ ಮಳೆ ಸುರಿದು ಹಾನಿಗೀಡಾಗಿದ್ದಕ್ಕೆ ಅಗತ್ಯ ಪರಿಹಾರ ಕಲ್ಪಿಸಬೇಕು ಎಂದು ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷರೂ ಆಗಿರುವ ಮಸ್ಕಿ ಕ್ಷೇತ್ರದ ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್ ಅವರು ಹೇಳಿದರು. ಕರ್ನಾಟಕ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರೂ ಆಗಿರುವ ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಶಾಸಕರಾದ ಬಸನಗೌಡ ದದ್ದಲ್ ಅವರು ಮಾತನಾಡಿ, ರಾಯಚೂರು ತಾಲೂಕು ವ್ಯಾಪ್ತಿಯಲ್ಲಿನ ಕೆಲವು ಕೆರೆಗಳನ್ನು ತುಂಬಿಸುವ ಕಾರ್ಯ ಮಾಡಬೇಕು. ಜಲಜೀವನ್ ಮಿಷನ್, ಜಲಧಾರೆ ಯೋಜನೆಗಳು ಬಂದ ಬಳಿಕ ಕುಡಿಯುವ ನೀರಿನ ಪೂರೈಕೆಗೆ ಸಂಬಂಧಿಸಿದಂತೆ ಸಮರ್ಪಕ ಅನುದಾನ ಸಿಗುತ್ತಿಲ್ಲ. ಸಂಪೂರ್ಣವಾಗಿ ಗ್ರಾಮ ಪಂಚಾಯತ್ ಮೇಲೆಯೇ ಅವಲಂಬಿತವಾಗಿದ್ದೇವೆ ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಕುಡಿಯುವ ನೀರು ಪೂರೈಕೆಗೆ ಅಗತ್ಯವಿರುವ ಅನುದಾನವನ್ನು ಪಂಚಾಯತ್ ರಾಜ್ ಇಲಾಖೆಯಿಂದ ಬಿಡುಗಡೆ ಮಾಡುವ ಬಗ್ಗೆ ಮುಖ್ಯಮಂತ್ರಿ ಅವರೊಂದಿಗೆ ಚರ್ಚಿಸಿದ್ದಾಗಿ ಹೇಳಿದರು. ರಾಯಚೂರು ನಗರ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಮಾತನಾಡಿ, ರಾಯಚೂರು ನಗರ ವ್ಯಾಪ್ತಿಯಲ್ಲಿ ಕುಡಿಯುವ ನೀರು ಪೂರೈಕೆಗೆ ತೊಂದರೆಯಾಗುತ್ತಿದೆ. ನಗರಕ್ಕೆ ನೀರು ಪೂರೈಸುವ ಪಂಪ್ಗಳು ಸರಿಯಾಗಿ ನಿರ್ವಹಣೆ ಆಗುತ್ತಿಲ್ಲ. ಜಾಕ್ವೆಲ್ ಸ್ಟಾರ್ಟ್ ಇಲ್ಲ. ಗಾಳಿ ಮಳೆ ಶುರುವಾದರೆ ವಿದ್ಯುತ್ ಕಡಿತವಾಗಿ ಜೆಸ್ಕಾಂ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ತಿಳಿಸಿದರು. ಜಿಲ್ಲಾಡಳಿತವು ವಿಶೇಷ ಮುತುವರ್ಜಿ ವಹಿಸಿ ತಾಲೂಕುವಾರು, ಜಿಲ್ಲಾವಾರು ಅಧಿಕಾರಿಗಳನ್ನು ನಿಯೋಜಿಸಿ ವರದಿ ಪಡೆದು ಮೇಲಿಂದ ಮೇಲೆ ಅಧಿಕಾರಿಗಳ ಸಭೆ ನಡೆಸಿ ಕುಡಿಯುವ ನೀರಿನ ಪೂರೈಕೆ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಲಾಗುತ್ತಿದೆ. ಕುಡಿಯುವ ನೀರಿನ ಸಮಸ್ಯೆ ಎದುರಿಸುತ್ತಿರುವ ಹಳ್ಳಿಗಳು ಎಂದು ತಾಲೂಕುವಾರು ರಾಯಚೂರಿನಲ್ಲಿ ಹದಿನೈದು, ದೇವದುರ್ಗದಲ್ಲಿ ಇಪ್ಪತ್ತೈದು, ಲಿಂಗಸುಗೂರಿನಲ್ಲಿ ಇಪ್ಪತ್ತೊಂದು ಮತ್ತು ಮಸ್ಕಿಯಲ್ಲಿ ಇಪ್ಪತ್ತೆಂಟು ಹಳ್ಳಿಗಳನ್ನು ಗುರುತಿಸಲಾಗಿದೆ ಎಂದು ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಅವರು ಸಭೆಗೆ ವಿವರಿಸಿದರು. ಲಿಂಗಸುಗೂರು ತಾಲೂಕಿನಲ್ಲಿ ಇಪ್ಪತ್ತೊಂದು ಹಳ್ಳಿಗಳಿಗೆ ಬಾಡಿಗೆ ಬೋರ್ ಪಡೆದು ನೀರು ಪೂರೈಸುತ್ತಿದ್ದೇವೆ. ದೇವದುರ್ಗ ತಾಲೂಕಿನಲ್ಲಿ ಇಪ್ಪತ್ತೈದು ಹಳ್ಳಿಗಳಲ್ಲಿ ಟ್ಯಾಂಕರ್ ಮೂಲಕ ನೀರು ಕೊಡುತ್ತಿದ್ದೇವೆ ಎಂದು ಆಯಾ ತಾಲೂಕಿನ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿಗಳು ಸಭೆಗೆ ಮಾಹಿತಿ ನೀಡಿದರು.
ಸಭೆಯಲ್ಲಿ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜ್, ರಾಯಚೂರು ಲೋಕಸಭಾ ಸದಸ್ಯರಾದ ಜಿ ಕುಮಾರ್ ನಾಯಕ್, ಮಾನ್ವಿ ಕ್ಷೇತ್ರದ ಶಾಸಕರಾದ ಜಿ ಹಂಪಯ್ಯ ನಾಯಕ್, ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ರಾಹುಲ್ ತುಕಾರಾಂ ಪಾಂಡ್ವೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪುಟ್ಟಮಾದಯ್ಯ ಎಂ, ಅಪರ ಜಿಲ್ಲಾಧಿಕಾರಿಗಳಾದ ಶಿವಾನಂದ್, ರಾಯಚೂರು ಮಹಾನಗರ ಪಾಲಿಕೆಯ ಆಯುಕ್ತರಾದ ಜುಬಿನ್ ಮಹಾಪಾತ್ರ, ಸಹಾಯಕ ಆಯುಕ್ತರಾದ ಬಸವಣ್ಣಪ್ಪ ಕಲಶೆಟ್ಟಿ, ಗಜಾನನ ಬಾಲೆ ಸೇರಿದಂತೆ ಇತರರಿದ್ದರು.